ಸ್ನೇಹಿತರೆ ನಮಸ್ಕಾರ.
ಹರ ಹರ ಭಕ್ತಿ ಇಲ್ಲದವುಗ ಭಜನ ಯಾಕೋ, ಭಕ್ತಿ ಇಲ್ಲದವುಗ ಭಜನ ಯಾಕೋ, ಭಕ್ತಿ ಇಲ್ಲದವುಗ ಭಜನ ಯಾಕೋ. ಏ ಕರ್ಮ ಗೇಡಿಗೆ ಧರ್ಮ ಪುಣ್ಯದ ಕತಿ ಪದ ಯಾತಕ ಬೇಕು? ಏ ಕರ್ಮ ಗೇಡಿಗೆ ಧರ್ಮ ಪುಣ್ಯದ ಕತಿ ಪದ ಯಾತಕ ಬೇಕು? ಕತ್ತಿಗೆ ರತ್ನದ ಆಭರಣ್ಯಾಕೋ, ಕತ್ತಿಗೆ ರತ್ನದ ಆಭರಣ್ಯಾಕೋ, ಕತ್ತಿಗೆ ರತ್ನದ ಆಭರಣ್ಯಾಕೋ, ಕತ್ತಿಗೆ ರತ್ನದ ಆಭರಣ್ಯಾಕೋ, ಕತ್ತಿಗೆ ರತ್ನದ ಆಭರಣ್ಯಾಕೋ. ಏ ಪತಿಗೆ ನಿಂದಿಸಿದ ಅತಿ ಸೌಂದರ್ಯ ಸತಿ ಇದ್ದೇನ ಸುಡಬೇಕು ಜೇ. ಏ ಪತಿಗೆ ನಿಂದಿಸಿದ ಅತಿ ಸೌಂದರ್ಯ ಸತಿ ಇದ್ದೇನ ಸುಡಬೇಕು.
ಇಂಥವ್ರನ್ನ ಮಧ್ಯಾಹ್ನಕ್ಕ ಕಡಿಬೇಕು.
ಪತಿಗೆ ನಿಂದಿಸಿದ ಅತಿ ಸೌಂದರ್ಯ ಸತಿ ಇದ್ದೇನ ಸುಡಬೇಕು. ಕಾನು ಮಾತಿಗೆ ಕನ್ನುಡಿಯಾಕೋ, ಎಲ್ಲ ಇದ್ರ ಕಾಣುತ್ತ. ಕಾನು ಮಾತಿಗೆ ಕನ್ನುಡಿಯಾಕೋ, ಕಾನು ಮಾತಿಗೆ ಕನ್ನುಡಿಯಾಕೋ, ಮಾತಿಗೆ ಕನ್ನುಡಿಯಾಕೋ.
ಯಾಕಂದ್ರ ನಾ ಏನ್ ಕೇಳಿದ್ದು, ದೈವ ಇದ್ದಲ್ಲಿ ದೇವ್ರ ಹೆಂಗಿರ್ತಾನ? ಗುಡಿಯಾಗನು ಇರ್ತಾನ, ಇಲ್ಲಿ ಇರ್ತಾನಂದ್ರ ಅದು ಕರ್ತ ಎಲ್ಲಿ ಐತಿ? ದೈವ ಇದ್ದಲ್ಲಿ ದೇವ್ರು ಯಾವ ರೀತಿ ಇರ್ತಾನವ ಅನ್ನುವಂತ ಕೇಳಿದ್ವಿ. ಗುಡಿಯಾಗ ಅದು ಪ್ರತಿನಿತ್ಯ ಬೆಳಗ್ಗೆ ಹೋಗಿ ನಮಸ್ಕಾರ ಮಾಡಿ ಬಂದು ಬೆಳಗ್ಗೆ ಸ್ನಾನ ಮಾಡಿಬಿಟ್ಲೆ ಹೋಗಿ ಉದಿನ ಕಡ್ಡಿ ಬೈ ನಮಸ್ಕಾರ ಮಾಡಿ ಬರ್ತೀವಿ, ಅದು ಬೇರೆ ಆಯ್ತು. ದೇವಸ್ಥಾನ ಇದ್ದಲ್ಲಿ ಎಲ್ಲರೂ ಕೈ ಮುಗಿತೀವಿ, ಅಡ್ಡ ಬಿದ್ದು ದೀರ್ಘ ನಮಸ್ಕಾರ ಹಾಕ್ತೀವಿ, ಅದು ಆತು. ದೈವ ಇದ್ದಲ್ಲೇ ದೇವ್ರ ಹೆಂಗಿರ್ತಾನ, ಯಾವ ರೀತಿ ಇರ್ತಾನ? ಹಾ ಹಾ ಇರ್ಲಿ ಇರ್ಲಿ ಇರ್ಲಿ, ಅವಾಗ ಗೊತ್ತೈತಿ ಹೇಳ್ದ.
ಅದ್ರ ಮಳ್ಳ ಇವತ್ತು ಬಂದೈತ್ರಿ ದೈವದಾಗ. ದೈವ ದೇವ್ರ ಅಲ್ಲ ಅಂತ್ರಿ, ದೇವ್ರ ದೇವ್ರ.
ಹಾ ಹಾ ಕಾನು ಮಾತಿಗೆ ಕನ್ನುಡಿಯಾಕೋ, ಕಾನು ಮಾತಿಗೆ ಕನ್ನುಡಿಯಾಕೋ, ಕಾನು ಮಾತಿಗೆ ಕನ್ನುಡಿಯಾಕೋ, ಕಾನು ಮಾತಿಗೆ ಕನ್ನುಡಿಯಾಕೋ. ಬುಡುಕ ಬಿದ್ದ ಮೂಗು ಮೇಲೆ ಅನ್ನುವರ ಕೂಡ ನಮ್ಮ ಜಗಳ ಯಾಕೋ. ಅಗೆ ಅಗೆ ಕುಂದರಿಗೆ ಊರ ಐತಿ ಟೀಕೋ, ಕುಂದರಿಗೆ ಊರ ಐತಿ ಟೀಕೋ, ಕುಂದರಿಗೆ ಊರ ಐತಿ ಟೀಕೋ. ಏ ಕಂದ ಬಸವರಾಜ ಬಂದ ಹಾಡತಾನ, ಕಂದ ಬಸವರಾಜ ಬಂದ ಹಾಡತಾನ, ತರಕಿಗೆ ತರ್ಕೋಗೆ
ನಿಮ್ಮ ಮೂವರಿಗೆ ತರಕಿಗೆ
ತರ್ಕೋಗೆ. ಏ ಕಂದ ಬಸವರಾಜ ಬಂದ ಹಾಡತಾನ, ತರಕಿಗೆ ತರ್ಕೋ. ಏ ಒಕ್ಕಲಿಗರಿಗೆ ಚಕ್ಡಿ ಬೇಕಾ, ನೂಲು ಅವ್ರಿಗೆ ಕುಕ್ಕಡಿ ಬೇಕಾ? ಒಕ್ಕಲಿಗರಿಗೆ ಚಕ್ಡಿ ಬೇಕಾ, ನೂಲು ಅವ್ರಿಗೆ ಕುಕ್ಕಡಿ ಬೇಕಾ? ವ್ಯಾಪಾರಿಗೆ ತಕ್ಕಡಿ ಬೇಕಾ? ಧರ್ಮೊಂದು ವ್ಯಾಪಾರಕ್ಕ ಮಾಪ್ ಹೋಗಿ ತೂಕ ಬಂತ್ರಿ ತಿನ್ನುವ ಆಹಾರಕ್ಕಾಗಿ. ಏ ನಟ್ ಕಡೆ ಗುದ್ಲಿ ಬೇಕು, ಕಂಬಾರಿಗೆ ಇದ್ಲಿ ಬೇಕು. ಏ ನಟ್ ಕಡೆಯ ಗುದ್ಲಿ ಬೇಕು, ಕಂಬಾರಿಗೆ ಇದ್ಲಿ ಬೇಕು. ನೋಡ್ರಿ ದೊಡ್ಡ ದಿಕ್ಕ ಮಾಡ್ಲಿ ಬೇಕು ಗುಂಗಿರ್ಸಾಕ ಹೋಗಿ.
ಏ ಮುಪ್ಪಿನವ್ರಿಗೆ ಮನ್ಸು ಬೇಕು, ಊರಿನೊಳಗ ಪಂಚ ಬೇಕು. ಮುಪ್ಪಿನವ್ರಿಗೆ ಮನ್ಸು ಬೇಕು, ಊರಿನೊಳಗ ಪಂಚ ಬೇಕು.
ಪಂಚ ಹಾಕ್ಬೇಕ್ರಿ, ಪಂಚ ಹಾಕ್ಬೇಕ್ರಿ.
ಆ
ಇಂತ ಕೆದಾಳಲ್ಲ ಗಂಡ ಕೂಡ ಜಗಳ ಮಾಡಿದ್ರ ಮತ್ ಹರಿಯಾಕ್ರಿ.
ನ್ಯಾಯ ಹೇಳಕ್ ಬೇಕು.
ಯಾ ಹೇಳ,
ಪಂಚರ್ ಅಂತಾರ, ಐದು ಮಂದಿ ಪಂಚರ್ ಅಂತೇಳಿ ಗುರು ಹಿರಿಯರ್ ಅಂತಾರಲ್ಲ, ಅಲ್ಲೇ ದೇವ್ರು ಕಾಣೋದು. ಅವ್ರೇನು ಪಂಚರ ದೈವ ಇರ್ತೈತಲ್ಲ, ಅಲ್ಲಿ ದೇವ್ರು ಕಾಣುತ್ತ. ಹೆಂಗ ಕಾಣುತ್ತ? ಒಂದು ನ್ಯಾಯದ ಮುಖಾಂತರ ದೇವ್ರು ಕಾಣ್ತೀವಿ ಅಲ್ಲಿ ನಾವು.
ಆ ದೇವ್ರ ಬಂದ್ ಎದ್ದು ಹೇಳ್ತಾನಲ್ರಿ.
ಅವ್ರ ನ್ಯಾಯವಾಗ ಹೇಳ್ತಾರ.
ಆ ಗುಡಿಯನ್ ದೇವ್ರ ದೇವ್ರ ಅಂತೀವಿ ನಮಗ.
ಆ ನ್ಯಾಯ ಹೇಳೋದಲ್ಲ, ಅದು ಶಿಕ್ಷೆ ಕೊಡ್ತಾನ.
ಆ
ಅದು ಗುಡಿಯನ್ನು ದೇವರು ಶಿಕ್ಷೆ ಕೊಡ್ತೈತಿ, ಇವ್ರಲ್ಲ. ನಿಜವಾಗಿ ನ್ಯಾಯವಾಗಿ ಅವರು ನಿರ್ಣಯ ಮಾಡ್ತಾರೆ. ಅದಕ್ಕ ದೈವ ಅಂದ್ರೆ ದೇವ್ರ ಇದ್ದಂಗ ಮಾರಾಯ. ನಾಲ್ಕು ಮಂದಿ ದೈವ ಬಂದಪ್ಪ ಅಂತಂದ್ರ ಯಾವುದೋ ಮುಖ್ಯವಲ್ಲ, ಎಲ್ಲ ಕೆಲಸನೂ ಸುರಳಿತವಾಗಿ ಹೋಗುತ್ತ.
ದೇವ್ರ ಬಂದ ಬಂದ್
ಅದಕ್ಕ ದೈವ. ಏ ಮುಪ್ಪಿನವ್ರಿಗೆ ಮನ್ಸು ಬೇಕು, ಊರ್ನೊಳಗ ಪಂಚ ಬೇಕು, ನೋಡ್ರಿ ಕಚೇರಿ ಹೋದ್ರ ಲಂಚ ಬೇಕು, ಕೆಲಸ ಆಗಾಕ ಹೋಗಿ. ನೋಡ್ರಿ ಕಚೇರಿ ಹೋದ್ರ ಲಂಚ ಬೇಕು, ಕೆಲಸ ಆಗಕ. ಏ ದೇವರಿಗೆಲ್ಲ ಕಾಯ್ಬೇಕು, ಮನಿ ಮುಂದ ನಾಯಿ ಬೇಕು.
ಬೇಕಲ್ರಿ ಮತ್ತೆ ಇಂತಾರ ಬಂದರ್ ಕಡಿಯಾಕ ಬಂದಾರಲ್ಲ, ಅಲ್ಲೊಬ್ರು ಇಲ್ಲೊಬ್ರು ಕೂಡ್ಕೊಂಡು ಇಂತಾರ ಬಂದ್ರೆ ಕಡಿಯಾಕ್ ಬೇಕಲ್ಲ.
ಕಡಿಯಾಕ ದೇವರಿಗೆಲ್ಲ ಕಾಯ್ಬೇಕು, ಮನಿ ಮುಂದ ನಾಯಿ ಬೇಕು.
ಕಡಿಯೋದ ನಾಯಿ.
ಬಸವರಾಜ ಗೋಕಾಕ್ನಾಗಿದ್ದ ಬಂದಾರ ಅವ್ರು. ಏ ದೇವರಿಗೆಲ್ಲ ಕಾಯ್ಬೇಕು, ಮನಿ ಮುಂದ ನಾಯಿ ಬೇಕು, ಮನಿಯೊಳಗ ತಾಯಿ ಬೇಕು, ಬುದ್ಧಿ ಹೇಳ.
ಏ
ಈಗ ಹಂಗಿಲ್ಲ, ಮನಿಯೊಳಗ ತಂದಿ ಬೇಕು, ಬುದ್ಧಿ ಹೇಳಾಕ ಹೋಗಿ. ಬಾಳ ಕುಡ್ಕೊಂಡು ಬರ್ಬ್ಯಾಡ ಮಗನ ಅಂತ, ಸ್ವಲ್ಪ ಕುಡ್ಕೊಂಬ ಬಾಳ ಕುಡ್ಕೊಂಡ್ ಬರ್ಬ್ಯಾಡ ಅಂತ, ಮನಿಯೊಳಗ ತಂದಿ ಬೇಕು, ಬುದ್ಧಿ ಹೇಳಾಕ ಹೋಗಿ. ಏ ಮನ್ಯಾಗ ಗಂಡ ಎತ್ತ ಬೇಕ, ಗಂಡ ಹೆಂಡ್ರ ಜೀತಿ ಬೇಕ. ಮನ್ಯಾಗ ಹೆಂಡ್ರ ಎತ್ತ ಬೇಕ, ಗಂಡ ಹೆಂಡ್ರ ಜತ್ತ ಬೇಕ. ನೋಡ್ರಿ ಸಂಸಾರದಾಗ ಗತ್ತು ಬೇಕ ಬಾಳೆ ಮಾಡ. ಮನ್ಯಾಗ ಏನು ಇಲ್ಲ ಅಂದ್ರು ಕೂಡ ಸಂಸಾರದಲ್ಲಿ ಗತ್ತು ಬೇಕ ಬಾಳೆ ಮಾಡಾಕ ಹೋಗಿ. ನೋಡ್ರಿ ಸಂಸಾರದಲ್ಲಿ ಗತ್ತು ಬೇಕ ಬಾಳೆ ಮಾಡ.
ಏ ಮಳೆ ಬಂದ್ರ ಗೊಂಗಡಿ ಬೇಕು, ಹೊಳಿ ಬಂದ್ರ ಶಿಂಗಡಿ ಬೇಕು. ಮಳೆ ಬಂದ್ರ ಗೊಂಗಡಿ ಬೇಕು, ಹೊಳಿ ಬಂದ್ರ ಶಿಂಗಡಿ ಬೇಕು. ಶಿಂಗಡಿ ಅಂದ್ರೆ ಗೊತ್ತಾಯ್ತಾ? ಹೊಳೆ ದಾಟಕ್ಕ ತೆಪ್ಪ ಅಂತಾರ ಆ ಕಡೆ. ನಾವು ಈಸು ಗುಂಬಳಕಾಯಿ ಅಂತೀವಿ. ಅದ್ ಅದನ್ನ ಹಿಡ್ಕೊಂಡು ಹೊಳೆ ದಾಟದು. ಮಳೆ ಬಂದ್ರ ಗೊಂಗಡಿ ಬೇಕು, ಹೊಳೆ ಬಂದ್ರ ಶಿಂಗಡಿ ಬೇಕು. ನೋಡ್ರಿ, ಹೊಸ್ದಾಗ್ ಅಳಿಯ ಬಂದ್ರ ಅಂಗಡಿ ಬೇಕು, ಟೀ ಕುಡಿಯಾಕ. ಎರೆ ಬೇಲರಾಗ ಹೊಸ್ದಾಗ್ ಅಳಿಯ ಬಂದ್ರ ಅಂಗಡಿ ಬೇಕು, ಟೀ ಕುಡಿಯಾಕ. ಹೋಗಿ ಹಿತ್ತಲ ಬೇಲಿಗೆ ಮುಳ್ಳು ಬೇಕು, ಬಾಣೆ ತನಕ ಕುಳ್ಳು ಬೇಕು. ಹಿತ್ತಲ ಬೇಲಿಗೆ ಮುಳ್ಳು ಬೇಕು, ಬಾಣೆ ತನಕ ಕುಳ್ಳು ಬೇಕು. ಪಂಚಮಿ ಹಬ್ಬಕ್ಕೆ ಹಾಳು ಬೇಕು, ಉಂಡೆ ತಿನ್ನಾಕ. ನೋಡ್ರಿ, ಪಂಚಮಿ ಹಬ್ಬಕ್ಕೆ ಹಾಳು ಬೇಕು, ಉಂಡೆ ತಿನ್ನಾಕ. ಏ ಒಲ್ಲಿ ಒಳಗ ಸಣ್ಣ ಬೇಕು, ದೀಪಾವಳಿಗೆ ಬಣ್ಣ ಬೇಕು. ನೋಡ್ರಿ, ಒಲ್ಲಿ ಒಳಗ ಸಣ್ಣ ಬೇಕು, ದೀಪಾವಳಿಗೆ ಬಣ್ಣ ಬೇಕು. ನಮ್ಮಲ್ಲೇ ಹೇಳಕ್ ಬಂದಿದ್ರಲ್ಲ ನಮ್ಗೆ. ಆ ಆ
ವಜ್ರಪ್ಪ ಕಡೆ ಮನೆ.
ಆ ಮದ್ರಪ್ಪ ನೋಡ ಎಷ್ಟ್ ಚೆನ್ನಾಗಿ ಬಂದಿದ್ನಂದ್ರ ಒಳಗ ಒಲ್ಲಿ ಮ್ಯಾಗ ಇತ್ತು, ಒಳಗ ಸೊಣ್ಣನ ಕಾಣ್ತಿತ್ತವ. ಒಲ್ಲಿ ಒಳಗ ಸೊಣ್ಣ ಬೇಕು, ದೀಪಾವಳಿಗೆ ಬಣ್ಣ ಬೇಕು, ಈಗ ಹಿಂಗೆಲ್ಲ ಇರ್ತಾವ. ಏ ಒಲ್ಲಿ ಒಳಗ ಸೊಣ್ಣ ಬೇಕು, ದೀಪಾವಳಿಗೆ ಬಣ್ಣ ಬೇಕು, ಹೆಣ್ಣು ಮಕ್ಕಳಿಗೆ ಹಣ್ಣು ಬೇಕು, ತವ್ರಿಗೆ ಹೋಗಾಕ. ಹೋಗಿ ನೋಡ್ರಿ, ಹೆಣ್ಣು ಮಕ್ಕಳಿಗೆ ಹಣ್ಣು ಬೇಕು, ತವ್ರಿಗೆ ಹೋಗಾಕ. ಊರಾಗ ನಾಟಕ ಕಂಪ್ನಿ ಬೇಕು, ದಿಲ್ಲಿಗೆ ಹೋಗಾಕ ಕೆಂಪಿ ಬೇಕು. ಊರಾಗ ನಾಟಕ ಕಂಪ್ನಿ ಬೇಕು, ದಿಲ್ಲಿಗೆ ಹೋಗಾಕ ಕೆಂಪಿ ಬೇಕು. ಐದು ವರ್ಷಕ್ಕೊಮ್ಮೆ ಬಂದು ಮಾರಿ ತೋರ್ಸಾಕ. ಹೋಗಿ ಬಾಣಿನಲ್ಲಿ ರವಿ ಬೇಕು, ದೇವರಲ್ಲಿ ವರ ಬೇಕು. ನೋಡ್ರಿ, ಬಾಣಿನಲ್ಲಿ ರವಿ ಬೇಕು, ದೇವರಲ್ಲಿ ವರ ಬೇಕು. ಏ ಸರ್ವರಿಗೂ ಗುರು ಬೇಕು, ವಿದ್ಯೆ ಕಲಿಯಾಕ. ಹೋಗಿ ಹೌದಾ, ಸರ್ವರಿಗೂ ಗುರು ಬೇಕು, ವಿದ್ಯೆ ಯಾಕ? ಏ ಮನುಷ್ಯನಲ್ಲಿ ಬುದ್ಧಿ ಬೇಕು, ಹೆಣ್ಣು ಮಕ್ಕಳಿಗೆ ಸುದ್ದಿ ಬೇಕು.
ಹೋಗ್ ಬಾಳ್ ಬೇಕು.
ಅವ್ರಿಗೆ ಸುದ್ದಿ ಇಲ್ಲ ಅಂದ್ರೆ ನಿದ್ದೆ ಬರುದಿಲ್ಲ. ಮನುಷ್ಯನಲ್ಲಿ ಬುದ್ಧಿ ಬೇಕು, ಹೆಣ್ಣು ಮಕ್ಕಳಿಗೆ ಸುದ್ದಿ ಬೇಕು. ನೋಡ್ರಿ, ಸಣ್ಣ ಮಗುವಿಗೆ ನಿದ್ದೆ ಬೇಕು, ಹಗಲಿ ಬೆಳ ತನಕ ಹೋಗಿ. ಏ ಹಾಡುವಾಗ ಹಾಡಬೇಕು, ಪದ ಮಾಡೋ ಪ್ರಾಸ್ ಬೇಕು. ಹಾಡುವಾಗ ಹಾಡಬೇಕು, ಪದ ಮಾಡೋ ಪ್ರಾಸ್ ಬೇಕು, ಶರೀಫ್ರಂತ ಕಲಿಬೇಕು, ಕಲ್ತ ಹೇಳಾಕ ಹೋಗಿ. ಏ ಹಾಡುವಾಗ ಹಾಡಬೇಕು, ಪದ ಮಾಡೋ ಪ್ರಾಸ್ ಬೇಕು, ಶರೀಫ್ರಂತ ಕಲಿಬೇಕು, ಕಲ್ತ ಹೇಳಾಕ. ಆ ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ್ಕ, ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ್ಕ, ತೋಡಿ ಕೊಟ್ಟ ಹಾಡಿದರ, ಏ ತೋಡಿ ಕೊಟ್ಟ ಹಾಡಿದರ ಕೊಡಸತೇವಿ ಪಾದ.
ಜೋಡಿಯಾಗಿ ತೋಡಿ ಕೊಟ್ಟ ಹಾಡಿದರ, ತೋಡಿ ಕೊಟ್ಟ ಹಾಡಿದರ, ಕೊಡಸತೀವಿ ಪದಕ,
ಜಾಗು ಮುಂಜಾನೆ ಹಿರಿಯರಿಗೆ ಹೇಳಿ ಕೊಡಸತೇವೆ.
ಕೊಡಸತೇವೆ ಪದಕ. ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ.
ಆ ಶಿವನ ಮಡದಿ ದ್ರಾಕ್ಷಾಯಣಿ, ಆ ಶಿವನ ಮಡದಿ ದ್ರಾಕ್ಷಾಯಣಿ ಅಗ್ನಿ ದುಮಿಕ್ಯಾಳಯಾಕ. ಏ ಶಿವನ ಮಡದಿ ದ್ರಾಕ್ಷಾಯಣಿ ಅಗ್ನಿ ದುಮಿಕ್ಯಾಳಯಾಕ. ಪರ್ವತರಾಜನಲ್ಲಿ ಹುಟ್ಟಿ ತಪವ ಮಾಡ್ಯಾಳಯಾಕ. ಇದನ್ನೆಲ್ಲ ಮಾಹಿತಿ ಮಾಡಿ, ಆ ಇದನ್ನೆಲ್ಲ ಮಾಹಿತಿ ಮಾಡಿ ತಿಳಿಸಿ ಹೇಳ ಜನಕ. ಏ
ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ, ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ. ತೋಡಿ ಕೊಟ್ಟ ಹಾಡಿದರ, ತೋಡಿ ಕೊಟ್ಟ ಹಾಡಿದರ, ಕೊಡಸತೇವೆ ಪಾದಕ. ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ.
ಏ ಆದಿಶಕ್ತಿಯನ್ನ ತೀರಿ, ಏ ಆದಿಶಕ್ತಿ.
ಅನ್ನತೀರಿ ನಿಮ್ಮ ರೇಣುಕಾ? ಪರಶುರಾಮ ರುಂಡ ಹೊಡೆದರ ಬಿದ್ದಾಳ ಯಾಕೋ ನೆಲಕ. ಏ ಪರಶುರಾಮ ರುಂಡ ಹೊಡೆದರ ಬಿದ್ದಾಳ ಯಾಕೋ ನೆಲಕ. ಯಾವ ಶಕ್ತಿ ಬಂದಾಳಾಕಿ, ಆ ಯಾವ ಶಕ್ತಿ ಬಂದಾಳಾಕಿ ಪ್ರಾಣ ಉಳಿಸಾಕ.
ಜೋಡಿ
ಯಾಕ ಪರಶುರಾಮ ಯಾಕೆ ಬೇಕಾಗಿತ್ತು ಅಂತ ಶಕ್ತಿ ಇದ್ರ? ಯಾವ ಶಕ್ತಿ ಬಂದಾಳಾಕಿ ಪ್ರಾಣ ಉಳಿಸಾಕ?
ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ. ಜೋಡಿ ಕೊಟ್ಟ ಹಾಡಿದರ, ಜೋಡಿ ಕೊಟ್ಟ ಹಾಡಿದರ ಕೊಡತೇವೆ ಪಾದಕ. ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ.
ಏ ದ್ರೌಪದಿ ಹುಟ್ಟ್ಯಾಳಂತೆ ಕೌರವರ ವಂಶಕ್ಕ. ದ್ರೌಪದಿ ಹುಟ್ಟ್ಯಾಳಂತೆ ಕೌರವರ ವಂಶಕ್ಕ. ಏ ದುಶ್ವಾಸ ನಿಂತಾನಾಕಿ ಸಿರಿ ಎಳಿಯಾಕ. ಯಾವ ಶಕ್ತಿ ಬಂದಾಳಾಕಿ? ಏ ಯಾಕ ನಿಮ್ ಶಕ್ತಿ ಒದರ್ಬೇಕಾಗಿತ್ತು. ಏ ಕೃಷ್ಣ,
ನೋಡ್ಬಾರ ಯಪ್ಪ.
ಅವ ಶಲೋಡಿ ಮಲ್ಲಪ್ಪ ಒದರ್ತಾನೆ, ಏ ಕೃಷ್ಣ ಅಂತೇಳಿ. ಏ ಯಾವ ಶಕ್ತಿ ಬಂದಾಳಾಕಿಗೆ ಸಿರಿ ಉಡುಸಾಕ?
ಜೋಡಿ ಕೊಟ್ಟ ಹಾಡಿದರ, ಜೋಡಿ ಕೊಟ್ಟ ಹಾಡಿದರ ಕೊಡತೇವೆ ಪಾದಕ. ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ.
ಏ ಬೆಳಸಿ ಹೇಳಿದರ ಹುಡುಗಿ, ಆ ಬೆಳಸಿ ಹೇಳಿದರ ಹುಡುಗಿ ಮುಗುದಲು ಬೆಳತನಕ. ಏ ತಿಳಿಸಿ ಹೇಳತೀನಿ ನಿನಗ, ತಿಳಿ ನಿನ್ನ ಮನಕ. ಅಂದೆ ವಾಡಿಗೋಗಿ ಕೇಳಿಕೊಂಡು, ಅಂದೆ ವಾಡಿಗೋಗಿ ಕೇಳಿಕೊಂಡು ಬಾಲಕುಂಡಿ ತನಕ.
ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ. ತೋಡಿ ಕೊಟ್ಟ ಹಾಡಿದರ, ತೋಡಿ ಕೊಟ್ಟ ಹಾಡಿದರ ಕೊಡತೇವೆ ಪಾದಕ. ಜೋಡಿಯಾಗಿ ಬಂದಿರಿ ನೀವು ಹಾಡೋದಕ.
ತೋಡಿ ಕೊಟ್ಟ ಹಾಡಿದರ, ಆ ತೋಡಿ ಕೊಟ್ಟ ಹಾಡಿದರ ಕೊಡ್ಸತೀನಿ ಪದಕ.
ಹಾಡಿದರ ಜೋಡಿ ಆಟ ಹಾಡಿದರ ಕೊಡತೇವೆ ಪದಕ, ಜೋಡಿಯಾಗಿ ಬಂದಿರಿ ನೀವು ಹಾಡಂತ.
ಹಾ.